ಸಂಗೊಳ್ಳಿ ರಾಯಣ್ಣ ಒಂದು ಮನಿಗೋಸ್ಕರ, ಒಂದು ಮಂಟನ್ಗೋಸ್ಕರ ಹೋರಾಟ ಮಾಡಿಲ್ಲ ಅಂತಂದ್ರೆ ದೇಶಕ್ಕಾಗಿ ಜೀವ ತ್ಯಾಗ ಮಾಡ್ಯಾರ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ.
ಹ್ಯಾಂಗಾಯ್ತು ಏನಾಯ್ತು ಅದು ಹೋಯ್ತು, ಆದ್ರೆ ಸತ್ಯ ಮಾತ್ರ ಉಳಿತು. ಏನು ಅಂತಂದ್ರೆ ಸ್ವಾತಂತ್ರ್ಯಕ್ಕಾಗಿ ಒಂದು ದೇಶದ ಸಲುವಾಗಿ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನವರು ಇನ್ನೂ ನಾವು ಮಾತಾಡ್ತೀವ್ರಿ, ಕುಂತು ಮಾತಾಡಕ್ಕೆ ಏನ್ ಗಂಟೆ ಹೋಗ್ತೈತಿ, ಆದ್ರೆ ಅವ್ರು ಮಾಡಿದ್ದು ಎಷ್ಟದಂತ ನಾವು ನೆನಪಾಗೋದಿಲ್ಲ. ನಾವು
ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ವಂದೇ ಮಾತರಂ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ.
ಅಂಬೇಡ್ಕರ್ ಅವರಿಗೆ ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ.
ಯಾಕೋ? ಹಾ, ನಮ್ಮ ಗೆಳೆಯನ ಎಡೆಡ್ತೀವಿ.
बोलो भारत माता की जय। वंदे मातरम। जय जवान, जय किसान। ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಜೈ। ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಜೈ। ಜೈ ಜವಾನ್, ಜೈ ಕಿಸಾನ್, ವಂದೇ ಮಾತರಂ।
ಜೈ ಚೆನ್ನಮ್ಮ। बोलो भारत माता की जय। बोलो भारत माता की जय। ವಂದೇ ವಂದೇ.
ರಾಯಣ್ಣರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರಿಗೆ. ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮಂಜುಳಾ ಅಕ್ಕವರು, ರೈತ ಹೋರಾಟಗಾರರು, ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ನನಗೆ ಬಹಳ ಖುಷಿ ಆಗುತ್ತೆ ಅಂತಂದ್ರೆ ನಿಮ್ಮೆಲ್ಲ ನೋಡಿ. ಮೊದಲನೇದಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆ ಅಫಜಲಪುರ ತಾಲೂಕು Masala ಗ್ರಾಮದ ಎಲ್ಲ ನನ್ನ ಹಿರಿಯರಿಗೂ ನಮಸ್ಕಾರ ಅಂತಂದ್ರೆ, ನಾವು ವರ್ಷ ವರ್ಷ ಸಂಗೊಳ್ಳಿ ರಾಯಣ್ಣವರ ಹುಟ್ಟಿದಬ್ಬನ ಬೆಳಗಾವಿ ಜಿಲ್ಲೆದಾಗ ನಾವು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ವಿ ಅಂತಂದ್ರೆ, ಆದ್ರೆ ಇವತ್ತಿನ ದಿನ ನಮ್ಮ ಸಂಗೊಳ್ಳಿ ರಾಯಣ್ಣವರ Masala ಗ್ರಾಮಕ್ಕೆ ಬಾರುವ ಮಂಜಮ್ಮ ನೀನು ಕರ್ತದೆ. ದಯಮಾಡಿ ಎಲ್ಲರೂ ಸಂಗೊಳ್ಳಿ ರಾಯಣ್ಣವರ ಆಶೀರ್ವಾದ ತಗೊಂಡು ಹೋಗ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೋರಾಟಗಾರರಿಗೆ ನಮ್ಮ ಸಂಗೊಳ್ಳಿ ರಾಯಣ್ಣವರ ಆಶೀರ್ವಾದ ಬಹಳ ಮುಖ್ಯವಾದದ್ರಿ ಅಂತಂದ್ರೆ, ಅವ್ರನ್ನ ನೋಡಿ ನಾವು ಮುಂದಿನ ಒಂದು ನಮ್ಮ ಪೀಳಿಗೆಗಳು ಕಲಿಬೇಕು. ಪ್ರತಿ ಒಂದು ಮನೆಯಾಗ ನಾವು ಸಂಗೊಳ್ಳಿ ರಾಯಣ್ಣ ಇರಬೇಕು, ಹುಟ್ಟಬೇಕು, ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಬೇಕಂತ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇವತ್ತಿನ ದಿನ ನಾವು ಅನ್ಯಾಯದ ವಿರುದ್ಧ ಸಂಗೊಳ್ಳಿ ರಾಯಣ್ಣ ಒಂದು ಮನಿಗೋಸ್ಕರ, ಒಂದು ಮನೆತನಗೋಸ್ಕರ ಹೋರಾಟ ಮಾಡಿಲ್ಲ ಅಂತಂದ್ರೆ, ದೇಶಕ್ಕಾಗಿ ಜೀವ ತ್ಯಾಗ ಮಾಡ್ಯಾರ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಎಲ್ಲರಿಗೂ ಅವರು ಸ್ವಂತ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲ ತಾಯಂದ್ರ ನೋಡಿ ಬಹಳ ಖುಷಿ ಆಯ್ತು. ಹಿರಿಯರೆಲ್ಲರೂ ಅದೀರಿ ನೀವು. ನಿಮ್ಮೆಲ್ಲ ಪ್ರೀತಿ, ನಿಮ್ಮ ಎಲ್ಲ ಒಂದು ಬೆಂಬಲಕ್ಕೆ ನಾನು ಬಹಳ ಬಹಳ ಖುಷಿ ಆಗ್ತಾ ಇದೆ. ಮಾತಾ ಬರತ್ತಿಲ್ಲ ನನಗ. ಬಹಳ ಬಹಳ ಹಿರಿಯರು ಅದೀರಿ ನೀವು. ಬಹಳಷ್ಟು ಅಭಿಮಾನಿ ಬಳಗ ನಮ್ಗೆ ಇಲ್ಲೇ ಐತಿ. ಇನ್ನೊಂದು ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ಇಲ್ಲೇ ಯಾರು ರಾಜಕೀಯ ಮಾಡಕತ್ತಿಲ್ಲ, ಯಾವ ರಾಜಕೀಯ ಇಲ್ಲ. ನಾವು ಹೋರಾಟಗಾರರು. ನಮ್ಮ ಸಂಗೊಳ್ಳಿ ರಾಯಣ್ಣಗೋಸ್ಕರ ನಾನು ಇಲ್ಲಿ ಬಂದೇನ್ರಿ ಅಂತಂದ್ರೆ, ನಮ್ಮ ಗುರುಗಳು ಒಂದ ಮಾತು ಕರೆದ್ರು, ನೀವು ಬರಬೇಕು, ನಮ್ಮ ಸಂಗೊಳ್ಳಿ ರಾಯಣ್ಣವ್ರಿಗೆ ಏನ್ ಗೌರವ ಸಲ್ಲಬೇಕಾ ಅದನ್ನ ನಾವು ಕೊಡಬೇಕು, ಬರ್ರಿ ಪೂಜೆ ಮಾಡಿ ಬರ್ಬೇಕು ನಾವು ಅವತ್ತಿನ ದಿನ ಹುಟ್ಟಿದ ಹಬ್ಬದ ದಿವಸ ಅಂತ ಹೇಳಿದ್ರು. ಆ ಮಾತಿಗೆ ಒಂದ ಮಾತಿಗೆ ಬಂದೇನಿ. ಇವತ್ತು ಏನೋ ಒಂದು ಯಶಸ್ವಿ ಆದ್ರೂ ಕೂಡ ಎಲ್ಲ ಒಂದು ಶಾಂತಿ ರೀತಿಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೂ ಅದು ಗುರುಗಳಿಗೆ ಸಲ್ಲಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲಿ ಏನೋ ಒಂದು ಜಗಳ ಬೇಡ, ಶಾಂತಿಯಿಂದ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಸ್ಮಾರಕಕ್ಕೆ ನಾವು ನಮಸ್ಕಾರ ಮಾಡಿ ನಾವು ಏನು ಅನ್ಕಂತೇವೆ, ನಮ್ಮ ಹೋರಾಟಗಾರರಿಗೆ ಅಂತೂ ಮೊದಲ ನಮ್ಮ ಸಂಗೊಳ್ಳಿ ರಾಯಣ್ಣವರ ಒಂದು ಆಶೀರ್ವಾದ ಬೇಕೇ ಬೇಕು. ಎಲ್ಲ ಯುವಕರು ಬಹಳಷ್ಟು ಧೈರ್ಯದಿಂದ ಸಂಗೊಳ್ಳಿ ರಾಯಣ್ಣ ಅಂತ ಹೇಳಕ್ ಇಷ್ಟಪಡ್ತೀನಿ ಮತ್ತೊಮ್ಮೆ. ಜೈ ಸಂಗೊಳ್ಳಿ ರಾಯಣ್ಣ, ಜೈ ಚೆನ್ನಮ್ಮ, ಜೈ ಭೀಮ್, ಜೈ ಜವಾನ್, ಜೈ ಜವಾನ್, ನಮಸ್ಕಾರ ಅಂತಂದ್ರೆ.
ಜೈ ಕಿಸಾನ್, ಜೈ ಕಿಸಾನ್.
ಕಾರ್ಯಕ್ರಮ ಉದ್ದೇಶಿಸಿ ಅಚ್ಚುಕಟ್ಟಾಗಿ ನಮ್ಮೆಲ್ಲರಿಗೂ ಉತ್ಸಾಹ ರೀತಿಯಲ್ಲಿ ಮಾತಾಡಿದಂತ ಮೇಡಮ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಇವತ್ತಿನ ದಿನ ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆ ಪರ್ಮನೆಂಟ್ ಆಗಿ ಅನಾವರಣ ಆಗ್ಬೇಕಪ್ಪ ಅಂದ್ರ ಇದಕ್ಕೆ ಮುಖ್ಯವಾಗಿ ಹನುಮಂತ ಸಂಗಿ, ದಲಿತ ಸೇನೆ ರಾಜ್ಯಾಧ್ಯಕ್ಷರು ಮತ್ತು ನಮ್ಮೆಲ್ಲರ ಸಾನ್ನಿಧ್ಯದಲ್ಲಿರುವಂತ, ಎದುರಿಗಿರುವಂತ ಗುರುಗಳು ಈ ಒಂದು ಮೂರ್ತಿಯಲ್ಲಿ ನಿಲ್ಲಿಸ್ಬೇಕಾದ್ರ, ಇದೊಂದು ಮತ್ತೆ ಇಶ್ಯೂ ಆಗಿ ಮತ್ತೊಮ್ಮೆ ಮಾಡ್ಬೇಕಂದ್ರೆ ಕಾರಣ ಯಾರಪ್ಪ ಅಂದ್ರೆ ಗುರುಗಳಂತ ಹೇಳ್ತೀನಿ. ಅದಕ್ಕ ನಮ್ಮೆಲ್ಲರ ವತಿಯಿಂದ ಗುರುಗಳಿಗೆ ಮೊದಲಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ಬಂಧುಗಳೇ, ಇವತ್ತಿನ ದಿನ ಈ ಒಂದು ಮೂರ್ತಿ ಸ್ಥಾಪನೆ ಆಗ್ಬೇಕಪ್ಪ, ಇಲ್ಲಿ ಪರ್ಮನೆಂಟ್ ಆಗ್ಬೇಕಂದ್ರ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಈ ಊರಿನಲ್ಲಿ ಗೊತ್ತಾಗ್ತದ, ರಾಯಣ್ಣನ ಅಭಿಮಾನಿಗಳು ಪ್ರತಿಯೊಂದು ಜಾತಿಯಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತದ. ಕಾರಣ ಯಾಕಪ್ಪ ಅಂದ್ರ ಗ್ರಾಮ ಪಂಚಾಯತಿ ಸದಸ್ಯರು ಇವತ್ತಿನ ಈ ಒಂದು ಹೋರಾಟದಲ್ಲಿ ಸಹಿ ಹಾಕಿದ್ರ ಪರಿಣಾಮವಾಗಿ ಇಲ್ಲಿ ನಿಲ್ಸಕ್ ಸಾಧ್ಯ ಆಗ್ಯದ ಅಂತ ತಿಳ್ಕೊತೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಗುರುಗಳು ಮಾತಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿಣೀಂ ಬ್ರಹ್ಮ ರಾಜರ್ಷ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಏ, ಒಂದ್ 5 ನಿಮಿಷ ನಿಂದ್ರಪ್ಪ ತಮ್ಮ. ಇಲ್ಲಿ ಭಾರತವನ್ನ ಶ್ರೀಮಂತಗೊಳಿಸಿದ ಎಲ್ಲ ದಿವ್ಯ ಸನಾತನರನ್ನ ತಾಯಿ ಭಾರತಾಂಬೆಯನ್ನ ಸ್ಮರಣೆ ಮಾಡಿ, ಆರಾಧ್ಯ ಜಗದ್ಗುರು ಪಂಚ ಆಚಾರ್ಯರನ್ನ, ಬಸವಾದಿ ಪ್ರಮಥರನ್ನ, ಚೌಡೇಶ್ವರಿಯನ್ನ, ಹಾನಗಲ್ಲ ಗುರು ಕುಮಾರ ಮಹಾಶಿವರನ್ನ ಧ್ಯಾನಿಸಿ ಪೂಜಿಸಿ, ಈಗಿನ ನಿಜವಾಗಲೂ ಕೂಡ ನಮ್ಮೆಲ್ಲರಿಗೂ ಕೂಡ ನಮಗೆ ಹೆಮ್ಮೆ ಆಗ್ಬೇಕು. ಮನೆಯೊಳಗ ಈ ದೇಶಕ್ಕಾಗಿ, ಸಮಾಜಕ್ಕಾಗಿ, ಧರ್ಮಕ್ಕಾಗಿ ಮನೆಯೊಳಗೆ ಎಂಥ ಮಗ ಹುಟ್ಟಬೇಕು ಅಂತಂದ್ರೆ ನಿಜವಾಗಲೂ ಕೂಡ ನಮ್ಮೆಲ್ಲರಿಗೂ ಕೂಡ ಅವ್ರ ಜಾತಕನೂ ಕೂಡ ಎಂತಹ ಜಾತಕ ಅಂದ್ರೆ ಹುಟ್ಟಿದ ದಿನ ಸ್ವಾತಂತ್ರ್ಯ, ಅವರ ಮರಣ ಹೊಂದಿದ ದಿನ ಗಣರಾಜ್ಯೋತ್ಸವ. ಅಂತ ವ್ಯಕ್ತಿ ವೀರ ಸಂಗೊಳ್ಳಿ ರಾಯಣ್ಣನವರಿಗೂ ಕೂಡ ನಮನಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಿಜವಾಗ್ಲೂ ಈ ಒಂದು ಹೋರಾಟಕ್ಕೆ ಏನಿದು ಹೋರಾಟ ಅಂತ ನಂಗೆ ಅನಿಸುವಲ್ದು. ಹೋರಾಟ ನಾವು ಯಾವತ್ತೂ ಮಾಡಿಲ್ಲ. ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡೋಕ್ಕ ಅವಕಾಶನೂ ಇಲ್ಲ. ಯಾಕಂತಂದ್ರೆ ಈ ದೇಶ ಅವ್ರದ್ದು. ನಾವೆಲ್ಲರೂ ಕೂಡ ಏನಂತೀವಿ ಅಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ, ನಾವ್ ಇಟ್ಟೆಲ್ಲರೂ ನಾವು ಈಗ ಆರಾಮ್ ಮಾತಾಡಕತ್ತೀವಿ, ನಾವು ಅನ್ನ ಉಣ್ಣಾಕತ್ತೀವಿ, ನಾವ್ ಇಟ್ಟೆಲ್ಲ ಸ್ವತಂತ್ರತೆ ಇದ್ವಿ ಅಂತ ಅಂದ್ರೆ ಕಾರಣ ಏನಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಜೀವನ ಜೀವ ತ್ಯಾಗದ, ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆದ ಅಂತ ತಿಳ್ಕೊಂಡು ಇಂಥ ಕಾರ್ಯಕ್ರಮಕ್ಕೆ ನಮ್ಮ ಮಂಜುಳಕ್ಕ ಅವರು ಹೋರಾಟಗಾರ ಅವರು ಬಂದಿದ್ದಾರೆ, ನಮ್ಮ ಕನಕ್ ಟೇಲರ್ ಅದಾರ, ನಮ್ಮ ಶರಣಗೌಡರು, ಕೋರೆ ಸೌಕರ್ ಇದ್ದಾರೆ, ನಮ್ಮ ದಲಿತ ಸೇನೆಯಿಂದ ಬಂದಾರೆ, ಎಲ್ಲರೂ ಬಂದಾರೆ, ಎಲ್ಲ ಸಮಾಜದವರು ಅದಾರ. ಇಲ್ಲಿ ಯಾವುದೇ ಜಾತಿಲಿ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ವಿಶೇಷವಾಗಿ ನಿನ್ನೆ ರಾತ್ರಿಯಿಂದ ಇಲ್ಲಿ ತನಕ ಕೂಡ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಪಾಪ ರಾತ್ರಿ ಆಗಲ್ಲ ಹಗಲಲ್ಲಾರ್ದೆ ನಮ್ಮ ಎಲ್ಲ ಪ್ರಜೆಗಳು ಚಂದ ಇರಬೇಕು, ಎಲ್ಲಾನು ಶಾಂತ ಆಗ್ಬೇಕಂತ ತಿಳ್ಕೊಂಡು ಅವರು ಏನು ಸೇವೆ ಮಾಡ್ಯಾರ, ನಿಜವಾಗ್ಲೂ ಅವ್ರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ.
ಹಾಗೆ ತಾಯಂದಿರೇ, ಮುದ್ದು ಮಕ್ಕಳೇ, ಸಂಗೊಳ್ಳಿ ರಾಯಣ್ಣನ ಎಲ್ಲ ಅಭಿಮಾನಿಗಳೇ, ಗ್ರಾಮಸ್ಥರೇ, ಎಲ್ಲರಿಗೂ ಶರಣ ಶರಣಾರ್ಥಿ. ನಿಜವಾಗಲೂ ಕೂಡ ಈ ಒಂದು ಮೂರ್ತಿ ಹ್ಯಾಂಗಾಯ್ತು, ಏನಾಯ್ತು, ಅದು ಹೋಯ್ತು. ಆದ್ರೆ ಸತ್ಯ ಮಾತ್ರ ಉಳಿತು. ಏನು ಅಂತಂದ್ರೆ, ಸ್ವಾತಂತ್ರ್ಯಕ್ಕಾಗಿ, ಒಂದು ದೇಶದ ಸಲುವಾಗಿ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನವರು ಇನ್ನೂ ಕೂಡ ಜೀವಂತವಾಗಿ ಅದಾರ ಅಂತ ತಿಳ್ಕೊಂಡು ಇಲ್ಲಿ ಏನಂತಂದ್ರೆ ಅದು ಆ ಮೂರ್ತಿ ಸ್ಥಾಪನೆ ಆಗಿದೆ. ಅದು ಲೀಗಲ್ಲಿ ಆಗಿ ಕಾನೂನು ಪ್ರಕಾರನೇ ಪಂಚಾಯಿತಿ ಮೂಲಕ ಆಗಿ ಹೋಗಿದೆ. ಹೀಗಾಗಿ ಬಹಳ ಖುಷಿಯ ವಿಚಾರ. ಆದ್ರೆ ದಯವಿಟ್ಟು ಕೂಡ ನೀವೆಲ್ಲರೂ ಇನ್ನು ಏನಾದರೂ ನೀವು ಮಕ್ಕಳು ಶಾಲೆಗೆ ಹೋಗ್ತಾ ಇದ್ರೆ, ನೀವು ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ತಿದ್ರೆ ಒಂದು ನಮನ ಸಂಗೊಳ್ಳಿ ರಾಯಣ್ಣನಿಗ ನೀವು ಸಲ್ಲಿಸಿ ಎಂತ ಗುಣ ಕೊಡ್ಬೇಕಪ್ಪ ಅಂತಂದ್ರೆ, ನಮಗೆ ಸ್ವಾರ್ಥದ ಗುಣ ಕೊಡಬೇಡಪ್ಪ, ನಿನ್ನಂತಹ ಧೈರ್ಯ, ನಿನ್ನಂತಹ ತಾಕತ್ತು, ಈ ದೇಶದ ಸಲುವಾಗಿ ಹೋರಾಡುವಂತ ತಾಕತ್ತು ಕೊಡುವಂತ ನೀವು ಪ್ರಾರ್ಥನೆ ಮಾಡಿದ್ರಂದ್ರ ಪ್ರತಿಯೊಬ್ಬರು ಮಕ್ಕಳು ಸಂಗೊಳ್ಳಿ ರಾಯಣ್ಣನಾಗಿ ಬದಲಾಗ್ತಾರೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಈಗಾಗಲೇ ನಮ್ಮ ಪಂಚಾಯಿತಿಯ ವತಿಯಿಂದ ಪೂಜೆಯನ್ನ ಸಲ್ಲಿಸಿದ್ದಾರೆ, ಅದು ಕಾನೂನು ಪ್ರಕಾರ ಮಾಡಿದ್ದಾರೆ. ಇನ್ನು ನಾವು ಏನಂತಂದ್ರೆ ಈಗ ಅದಕ್ಕೆ ಗೌರವವನ್ನ ಸಮರ್ಪಣೆ ಮಾಡಿ, ಕೇವಲ ಗೌರವ ಅಂದ್ರಲ್ಲ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ದಂಗೆ ಇನ್ನು ಅಭಿಷೇಕದ ತುಪ್ಪ, ಹಾಲ ಮತ್ತು ಭಂಡಾರ ಎಲ್ಲ, ಮೊಸರ ಎಲ್ಲನೂ ಕೂಡ ಇದೆ. ಅದರಿಂದ ಈಗ ಶುದ್ಧವನ್ನ ಮಾಡಿ ಅದು ಯಾವಾಗಲೂ ಕೂಡ ಸೂರ್ಯ ಚಂದ್ರ ಇರುವ ತನಕನೂ ಕೂಡ ಸಂಗೊಳ್ಳಿ ರಾಯಣ್ಣ ಮಾಶಾಳದಾಗ ಇರ್ತಾನೆ ಅಂತಕ್ಕಂಥ ಮಾತ ತಾವೆಲ್ಲರೂ ಕೂಡ ತಿಳ್ಕೋಬೇಕು. ನಿಜವಾಗ್ಲೂ ತಾಯಿ ಇರಬೇಕು. ಹೆಂಗ ಅಂತಂದ್ರ ಕಿತ್ತೂರು ರಾಣಿ ಚೆನ್ನಮ್ಮ ತಾಯಿ ಇರಬೇಕು, ಮಗ ಹೆಂಗಿರ್ಬೇಕಂದ್ರೆ ಸಂಗೊಳ್ಳಿ ರಾಯಣ್ಣಂಗ ಮಗ ಇರಬೇಕು ಅಂತಕ್ಕಂಥ ಮಾತ ತಾವೆಲ್ಲರೂ ಕೂಡ ತಿಳ್ಕೊಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಇಲ್ಲಿ ನಿಜವಾಗ್ಲೂ ಕೂಡ ಗ್ರಾಮಸ್ಥರಿಗೆ ನನ್ನ ಒಂದು ಏನಂತ ರಿಯಾಲಿಟಿ ಹೇಳ್ಬಿಡ್ತೀನಿ. ನನ್ನ ಮ್ಯಾಟರ್ ಏನಂತಂದ್ರೆ, ಮುತ್ತೇರಪ್ಪ ಜಾತಿಯ ನಡುವೆ ಜಗಳ ಹಚ್ಚಕತ್ತಾರೆ ಅನ್ನೋ ಜಾತಿ ಮಾಡಕತ್ತಾರೆ ಅಂತೇಳಿ ನೀವೇನು ತಿಳ್ಕೊಂಡ್ರೆ ನಾನು ಏನು ಅನ್ಕೊಳ್ಳಲ್ಲ. ದಯವಿಟ್ಟು ನಾನಂತ ಯಾರಿಗೂ ವಿರೋಧ ಮಾಡಿಲ್ಲ, ನಾನು ಯಾವ ಜಾತಿಗೂ ಪರನೂ ಇಲ್ಲ, ವಿರೋಧನೂ ಇಲ್ಲ. ಇಲ್ಲೆಲ್ಲಾ ಸಮಾಜದವರು ಬಂದಾರ, ಎಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣನಿಗೆ ನಾವು ಗೌರವ ಕೊಡಕತ್ತೀವಿ. ನನ್ನ ಮೇಲೆ ಏನಾದರೂ, ನನ್ನಿಂದ ಏನಾದರೂ ತಪ್ಪ ಏನಾದರೂ ತಿಳ್ಕೊಂಡಿದ್ರೆ ಅದು ನಾನು ಏನು ಮಾಡ್ಕೊಳಕ್ಕಾಗಲ್ಲ, ನಾನೇನು ತಲೆ ಕೆಡಿಸೋಕ್ಕಾಗಲ್ಲ. ನಾನು ಇನ್ನಿರುಗಳಿಗೆ ಉದ್ದೇಶಪೂರ್ವಕ ನಾನು ಯಾವುದು ಏನೋ ಯಾವತ್ತೂ ಮಾಡಿಲ್ಲ. ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ದೇಶ, ಧರ್ಮ, ಸಮಾಜ ಅಂತ ಬಂದಾಗ ನಾನು ಮೊದಲು ಏನಂತಂದ್ರೆ ಇಟ್ಟು ಹೆಜ್ಜೆ ಹಿಂದಕ್ಕೆ ತಗೊಳ್ಳಲ್ಲ ಅಂತಕ್ಕಂಥ ಮಾತ ತಮ್ಮೆಲ್ಲರೂ ಕೂಡ ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಅದೇನಾಯ್ತು ಒಳ್ಳೇದಾಗಿದೆ. ತಮ್ಗೆಲ್ಲರಿಗೂ ಕೂಡ ನನ್ನಿಂದ ಏನಾದರೂ ಸುಮ್ಮನೆ ಅಪ್ಪವ್ರು ಏನು ಮಾಡ್ತಾರಪ್ಪ ಅಂತೇಳಿ ಬಹಳ ಮಂದಿ ಏನೇನೋ ಮಾತಾಡಿದ್ರು, ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ನಿಮಗೆ ನೋವು ಮಾಡುವಂಥದ್ದು ನನಗೇನು ಅಧಿಕಾರ ಇಲ್ಲ. ಆದರೆ ನೀವು ವಿಚಾರ ಮಾಡಿ, ಒಂದು ಸ್ವಲ್ಪ ನಾವು ಏನೋ ಏನಪ್ಪ ಇದು ಮಾಡಕತ್ತಾರ ಅಂತೇಳಿ ನಾವೆಲ್ಲರೂ ಕೂಡ ನೋವು ಮಾಡ್ಕೊಂತೀವಿ. ಆ ಪಾಪ ಸಂಗೊಳ್ಳಿ ರಾಯಣ್ಣ ತನ್ನ ಜೀವನವನ್ನೇ ದೇಶಕ್ಕಾಗಿ ಸಮರ್ಪಣೆ ಮಾಡಿ ಎಂತಹ ಕಷ್ಟಗಳನ್ನ, ಎಂತಹ ನೋವುಗಳನ್ನ ತಿಂದು, ಚರ್ಮ ಸುಲಿದ್ರು, ರಕ್ತ ಬಂದ್ರು, ಎಷ್ಟು ಹೊಡೆದ್ರು ಕೂಡ ನಾನು ದೇಶಕ್ಕಾಗಿ ಸಾಯ್ತೀನಿ ಹೊರತು ದೇಶ ಬಿಡಲ್ಲ ಅಂತಕ್ಕಂಥ ಮಾತೇನು ಕೊಟ್ಟಾರಲ್ಲ, ನಿಜವಾಗಲೂ ಅದು ಸಂಗೊಳ್ಳಿ ರಾಯಣ್ಣನ ತಾಕತ್ತ ಅಂತಕ್ಕಂಥದ್ದನ್ನು ತಿಳ್ಕೊಂಡು ನಾವೆಲ್ಲರೂ ಕೂಡ ಜಾತಿ ಜಾತಿ ಅಂತ ನಾವು ಹೊಡೆದಾಡಕತ್ತೀವಿ, ಇನ್ನ ಅದಕ್ಕೆ ದೇಶ ಉದ್ಧಾರ ಆಗಿಲ್ಲ. ಜಾತೀಯತೆ ಬಿಡೋಣ, ನಾವೆಲ್ಲರೂ ಕೂಡ ಭಾರತೀಯರು, ನಾವೆಲ್ಲರೂ ಕೂಡ ಭಾರತದ ಪ್ರಜೆಗಳು. ಭಾರತದ ಸ್ವಾತಂತ್ರ್ಯಕ್ಕಾಗಿ ಯಾರು ವೀರಮರಣನ ಹೊಂದಿದ್ದಾರೆ ಅಂತವ್ರಿಗೆ ಗೌರವ ಕೊಡುವಂಥದ್ದು ಅದು ಕೇವಲ ಮರುಳಾರಾಧ್ಯ ಸ್ವಾಮಿಗಳು ಅಟ್ಟೆ ಅಲ್ಲ, ನಾವೆಲ್ಲರೂ ಕೊಡ್ಬೇಕು. ನಾವು ಮಾತಾಡ್ತೀವ್ರಿ, ಕುಂತು ಮಾತಾಡಕ್ಕೆ ಏನ್ ಗಂಟೆ ಹೋಗ್ತೈತಿ, ಆದ್ರೆ ಅವ್ರು ಮಾಡಿದ್ದು ಎಷ್ಟದಂತ ನಾವು ನೆನಪಾಗೋದಿಲ್ಲ. ನಾವು ಮಾತಾಡ್ತೀವಿ, ಏನು ಮಾಡ್ತೀವಿ, ಆದ್ರೆ ಇದು ಯಶಸ್ವಿ ಆಗ್ಬೇಕಾಗಿತ್ತು ಅಂತಂದ್ರೆ ಇದು ಮರುಳಾರಾಧ್ಯ ಶಿವಾಚಾರ್ಯ ಯಶಸ್ವಿ ಅಲ್ಲ. ಇದು ಏನಂತಂದ್ರೆ ಅದು ಸಂಗೊಳ್ಳಿ ರಾಯಣ್ಣನಲ್ಲಿ ಇರ್ತಕ್ಕಂತಹ ದೇಶದ ಬಗ್ಗೆ ತಾಕತ್ತೇನದ ಅದು ತೋರಿಸ್ಕೊಟ್ಟಿದೆ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಜವಾಗ್ಲೂ ಕೂಡ ಹೆಮ್ಮೆ ಪಡಬೇಕು ಎಲ್ಲದಕ್ಕೂ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಸಂವಿಧಾನ ಏನಿದೆ ಅದು ನಿಜವಾಗ್ಲೂ ಕೂಡ ಭಾರತ ದೇಶದೊಳಗ ಇನ್ನೂ ಜೀವಂತವಾಗಿದೆ. ಯಾವತ್ತೂ ಅದು ಜಾತಿ ಮಾಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಾ ಸಮಾಜಕ್ಕೂ ಬೇಕು, ದೇಶಕ್ಕೂ ಬೇಕು. ಅದೇ ರೀತಿಯೊಳಗೆ ಸಂಗೊಳ್ಳಿ ರಾಯಣ್ಣನು ಕೂಡ ನಮಗ ನಿಮಗೆ ಎಲ್ಲರಿಗೂ ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಕೂಡ ತಿಳ್ಕೋಬೇಕು. ಈ ಒಂದು ಕಾರ್ಯಕ್ರಮದ ನಾವೆಲ್ಲ ರೀತಿ ಮಾಡಾಕತ್ತೀವಿ, ನಾವೇನು ಬಂದೀವಿ ನಡ್ಕೋತ ಮಾಡೋದೇನು ದೊಡ್ಡದಲ್ಲ. ನಮ್ಮ ನಿಜವಾಗ್ಲೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅದರೊಳಗೆ ನಮ್ಮ PSI ಸಾಹೇಬ್ರಂತೂ ನಿಜವಾಗ್ಲೂ ಬಹಳ ಕಷ್ಟಪಟ್ಟು ಎಲ್ಲ ಕಡೆ ಅವ್ರು ಏನಂತಂದ್ರೆ ಶಾಂತಿಯುತ ಆಗ್ಲಿ ಅಂತ ತಿಳ್ಕೊಂಡು ನಮ್ಮ ಸೋಮಲಿಂಗ್ ಅವರು, CPI ಅವರು, ಅಷ್ಟೇ ಅಲ್ಲ ಎಲ್ಲಾ ಸಿಬ್ಬಂದಿಯವರು ಎಲ್ಲೆಲ್ಲವರು ಬಂದು ಪಾಪ ರಾತ್ರಿ ಬೆಳಗಾನ ಎಚ್ಚರಿದ್ದು ಇವತ್ತೇನಂದ್ರೆ ನಮ್ಮ ಪ್ರಜೆಗಳಿಗೆ ಏನೂ ಆಗ್ಬಾರ್ದು, ಅವ್ರು ಶಾಂತಿಯನ್ನ ಕಾಪಾಡಬೇಕು, ಈ ಕಾರ್ಯಕ್ರಮದ ಯಶಸ್ವಿ ಮಾಡ್ಬೇಕಂತೇಳಿ ಬಂದಾರಲ್ಲ. ಒಂದು ಸಾರಿ ನಮ್ಮೆಲ್ಲಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಜೋರಾದ ಚಪ್ಪಾಳೆ ಬರಲಿ ಅಂತಕ್ಕಂಥ ಮಾತನ್ನ. ಯಾಕಂತಂದ್ರೆ ಅವ್ರಿಗೂ ಹೆಂಡ್ರ ಮಕ್ಕಳು ಇರ್ತಾರ, ಬೈತಾರ ಹೊಡಿತಾರ ಅನ್ನೋದು ಅಷ್ಟೇ ಇರ್ತೈತಿ. ಆದ್ರೆ ಅವ್ರೂ ಕೂಡ ಬಹಳ ಅವ್ರ ಕೆಲಸ ಬಹಳ ಇದ್ರೊಳಗೆ ಯಶಸ್ವಿ ಇದೆ ಅಂತಕ್ಕಂಥ ಮಾತನ್ನ ಹೇಳಿ ನೀವೆಲ್ಲರೂ ಕೂಡ ಗ್ರಾಮದವರು ಯಾವುದೂ ಕೂಡ ಊಹಾಪೋಹಗಳು, ಸುಳ್ಳು ಮಾತುಗಳು, ನಾವು ಏನೇನೋ ಭಾಳ ಮಂದಿ ಮಾತಾಡೋಣ, ರೊಕ್ಕ ತೋಣಿನ ಅಂತೇಳಿ ನಾವು ಮಾತಾಡೋದು ಬರ್ರ ಅವ್ರು ಜಾಡ್ಸ್ಕೊಂಡಾರನು. ಆದ್ರ ನಾನು ಏನಾದರೂ ರೊಕ್ಕ ತೊಗೊಂಡಿದ್ದ ಅಂತ ಏನೇ ಮಾಡಿದಂದ್ರೆ ಭಾಳ ದೂರ ಹೋಗ್ತೀನಿ ಅಂತ ಇಂಥ ವಿಚಾರದೊಳಗೆ ನಾನು ಯಾವತ್ತೂ ಕೂಡ ರೊಕ್ಕಿನ ಆಸೆ ಮಾಡುವಂತ ವ್ಯಕ್ತಿ ಅಲ್ಲ. ದೇಶ ಧರ್ಮ ಅಂತ ಬಂದಾಗ ನಾ ಜೀವ ಕೊಡ್ಲಿಕ್ಕೂ ರೆಡಿ ಇದ್ದೀನಿ ಅಂತ ಹೇಳಿ ಯಾವಾಗಲೂ ಹೇಳೀನಿ, ಮುಂದೆ ಹೇಳ್ತೀನಿ ಅಂತಕ್ಕಂಥ ಮಾತ ತಮ್ಮೆಲ್ಲರೂ ಕೂಡ ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಯಾರು ಏನೇ ತಿಳ್ಕೊಂಡ್ರು ಅದು ಏನ ಸತ್ಯತೆ ಅದ ಅದು ಚೌಡಮ್ಮಗೆ ಗೊತ್ತದ, ಸಂಗೊಳ್ಳಿ ರಾಯಣ್ಣನ ಆತ್ಮಕ್ಕೆ ಗೊತ್ತಿದೆ. ಸತ್ಯದ ದೇಶ ಪ್ರೇಮ ಹೊಂದಿರತಕ್ಕಂಥ ಜನರಿಗೆ ನಾ ಮುತ್ಯ ಏನನ ಅಂತ ಹೇಳಿ ತೋರ್ಸೋದು, ಮುತ್ಯ ಏನನ ಅನ್ನೋದು ಗೊತ್ತು, ಚೌಡಮ್ಮಗೆ ಮಾತ್ರ ಗೊತ್ತದ ಅಂತ ತಿಳ್ಕೊಂಡು ನನ್ನ ಭಕ್ತರು ಕೂಡ ನನಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಎಲ್ಲಾ ಭಕ್ತರು ನನ್ನ ಕೈ ಯಾವತ್ತೂ ಬಿಟ್ಟಿಲ್ಲ, ಬಿಡೋದು ಇಲ್ಲ. ನಾ ಒಂದೇ ಮಾತು ಹೇಳ್ತೇನೆ, ನಾನು ಊರಿಗೆ ಯಾವತ್ತು ಅಪಕೀರ್ತಿ ತರೋದಿಲ್ಲ. ಯಾವತ್ತ ಈ ಗೌರವಕ್ಕೆ ನನ್ನಿಂದ ಏನಾದರೂ ಈ ಊರಿಗೆ ಅಪಕೀರ್ತಿ ಬತ್ತಂದ್ರೆ ಅವತ್ತೇ ನಾ ಮಠ ಬಿಟ್ಟು ಹೋಗ್ತೀನಿ ಅಂತಕ್ಕಂಥ ಮಾತ ನಿಮ್ಗೆಲ್ಲರಿಗೂ ಕೂಡ ತಿಳಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಗೆಲ್ಲರೂ ಕೂಡ ಒಳ್ಳೆಯದಾಗಲಿ. ಆ ಒಂದು ಪೂಜೆಯನ್ನು ನಾವು ಸಮರ್ಪಣೆಯನ್ನು ಮಾಡೋಣ. ಎಲ್ಲರೂ ಕೈಗೂಡಿಸಿದ್ದಾರೆ, ಎಲ್ಲಾ ಸಮಾಜದವರು ಬಂದಾರ, ಯಾರೂ ಜಾತಿ ಮಾಡಿಲ್ಲ, ಎಲ್ಲಾ ಸಮಾಜದವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ಲರೂ ಇನ್ನೊಂದು ಸಾರಿ ಏನಂತಂದ್ರೆ ಜೋರಾದ ಚಪ್ಪಾಳೆ ಮೂಲಕ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನ ಹೇಳಿ.
ಅಪ್ಪ, ನನಗೇನು ಜೈಕಾರ ಹಾಕ್ಬೇಡ್ರಿ, ನಮ್ಮ ಜೈಕಾರ ಹಾಕಿ ಇಲ್ಲಿ ಪುರುಷರು ನೀವು ಜೈಕಾರ ಹಾಕ್ಬೇಡ್ರಿ. ನಾವು ಅಷ್ಟು ಜೈಕಾರ ತಲೆ ಕೆಡಿಸೋಳಲ್ಲ. ಸಂಗೊಳ್ಳಿ ರಾಯಣ್ಣಗೆ ಹಾಕ್ರಿ, ಭಾರತ ದೇಶಕ್ಕೆ ಜೈಕಾರ ಹಾಕ್ರಿ ಅಂತಕ್ಕಂಥ ಮಾತ ತಮ್ಮೆಲ್ಲರೂ ಕೂಡ ತಿಳಿಲಿ. ನಮ್ಮ ಈ ಅಂದ್ರು ನಾವು ಇಲ್ಲ ಇನ್ನೂ ಬಹಳ ಜೋರಾಗ್ತಿತ್ತು. ಕಾರಣ ತಮ್ಗೆಲ್ಲರೂ ಕೂಡ ಗೊತ್ತಿದೆ. ನಮ್ಮ ಕಲಬುರಗಿಯ ಶರಣ ಬಸವೇಶ್ವರ ಸಂಸ್ಥಾನದ ಅಪ್ಪನವರು ಲಿಂಗೈಕ್ಯ ಆಗಿದ್ದ ಕಾರಣಕ್ಕೆ ನಾವು ಇದನ್ನ ಮುಗಿಸಿ ನಾನು ಅಲ್ಲಿ ಹೋಗ್ಬೇಕು, ಎಲ್ಲರೂ ಹೋಗ್ಬೇಕು. ಇದಕ್ಕಾಗಿ ನಿಜವಾಗ್ಲೂ ಕೂಡ ಈ ನಾಡು ಕಂಡಂತಹ ಶರಣ ಇಡೀ ಕಲಬುರಗಿ ಅಂತ ಬಂತಂತಂದ್ರೆ ಅದು ಶರಣ ಬಸಪ್ಪ ಅಂತೇಳಿ ಮೊದಲ ಹೆಸರು ಬರ್ತದಲ್ಲ, ಅಂತಹ ಸಂಸ್ಥಾನದ ಒಡತಿ ನಮ್ಮ ಏನಂತಂದ್ರೆ ನಮ್ಮ ಊರಿನ ಗ್ರಾಮದವರು ಅಂತಹ ಗುರುಗಳ ಲಿಂಗೈಕ್ಯ ಆಗಿರೋದ್ರಿಂದ ನಿಜವಾಗಲೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಒಂದು ಸಾಧನೆ, ಅವರು ಶಿಕ್ಷಣ ಪ್ರೇಮಿಗಳು ಮತ್ತು ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ಭಕ್ತರಿಗಾಗಿ ಬಹಳ ದುಡಿದಿರ್ತಕ್ಕಂತಹ ದೊಡ್ಡ ಜೀವ. ಆ ಜೀವಕ್ಕೆ ಶರಣಬಸಪ್ಪ ಆತ್ಮ ಶಾಂತಿಯನ್ನು ಕರುಣಿಸಲಿ ಅಂತೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡಿಕೊಂಡು, ನಿಜವಾಗಲೂ ಕೂಡ ಇಲ್ಲಿ ಯಾರ್ಯಾರು ಕರೆಕ್ಟಾಗಿ ನಿಂತೀರಿ, ಒಂದ ಒಂದು ನಿಮಿಷ ಮೌನವನ್ನು ಆಚರಣೆ ಮಾಡಿ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ತಾವೆಲ್ಲರೂ ಕೂಡ ಟೈಮ್ ಸ್ಟಾರ್ಟ್ ಅಂದಾಗ ಒಂದು ನಿಮಿಷ ಎಲ್ಲರೂ ಕೂಡ ತಲೆ ತಳಗಾಕಿ ಮೌನದಿಂದ ಈತ ಬಳಕೆ, ಆಮೇಲೆ ಶಾಂತಿ ಅಂದ ಮೇಲೆ ತಾವೆಲ್ಲರೂ ಕೂಡ ನೀವು ಶಾಂತಿಯನ್ನ ಮುಗಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ. ಎಲ್ಲರೂ ಕರೆಕ್ಟಾಗಿ ನಿಂತ್ಕೊಳ್ರಿ, ಯಾರು ಅಳಗಾಡ್ಬೇಡ್ರಿ, ಫೋನ್ ಯೂಸ್ ಮಾಡಬೇಡ್ರಿ. ದಯವಿಟ್ಟು ಗೌರವ ಸಮರ್ಪಣೆ ಇದೆ. ಎಲ್ಲರೂ ಒಂದು ನಿಮಿಷ ಮೌನವನ್ನು ಆಚರಣೆ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಮೌನ ಪ್ರಾರಂಭ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ. ಪೂಜೆಯನ್ನು ಮುಗಿಸಿ ಮುಂದಿನ ಕಾರ್ಯಕ್ರಮವನ್ನ ನೀವೆಲ್ಲರೂ ಕೂಡ ಶರಣಬಸಪ್ಪನ ಸಂಸ್ಥಾನಕ್ಕೆ ಯಾರ್ಯಾರು ಹೋಗೋರು ಇದ್ರೆ ಹೋಗ್ರಿ, ನಾವು ಹೋಗ್ತೀವಿ. ಅದೊಂದು ಪೂಜೆಯನ್ನ ಮುಗಿಸ್ಕೊಂಡು ತಾವೆಲ್ಲರೂ ಕೂಡ ಶಾಂತಿಯಿಂದ, ಯಾರೂ ಕೂಗು ಹೊಡಿಲಾರಿಲ್ಲ, ಏನು ಮಾಡೋದಿಲ್ಲ. ಎಲ್ಲರೂ ಅವ್ರ ಅಭಿಷೇಕ ಆದ್ಮೇಲೆ ದರ್ಶನ ಮಾಡ್ಕೊಂಡು ತಾವೆಲ್ಲರೂ ಕೂಡ ಹೋಗ್ಬೇಕು, ಸಹಕರಿಸ್ಬೇಕು ಎಲ್ಲರೂ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸಂಗೊಳ್ಳಿ ರಾಯಣ್ಣನವರಿಗೆ, ಸಂಗೊಳ್ಳಿ ರಾಯಣ್ಣನವರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ.
ಒಂದ್ ಕಾಲ್ ಮ್ಯಾಗಿಟ್ಟಿದ, ಒಂದ್ ಕಾಲ್ ಮ್ಯಾಗಿಟ್ಟಿದ.
ಹಾರ ಹಾಕ್ಬೇಕು.